Darshan ರವರನ್ನು ಪವಿತ್ರ ಗೌಡ Darshan ರವರನ್ನು ಭೇಟಿ ಮಾಡಲು ಬಂದಾಗ ಪವಿತ್ರ ಗೌಡರವರು ಮಾಡಿದ್ದೇನು? ಇದನ್ನೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. Darshan ರವರನ್ನು ಭೇಟಿ ಮಾಡಲು ಬಂದಾಗ ವಿಜಯಲಕ್ಷ್ಮಿ ಅವರು ಕಣ್ಣೀರನ್ನು ಹಾಕಿಕೊಂಡು ಕುಸಿದು ಬಿದ್ದಿದ್ದಾರೆ. ಇದ್ದಕ್ಕಿದ್ದಂತೆ ಎಲ್ಲರಿಗೂ ಶಾಕ್ ನೀಡಿರುವಂತಹ ವಿಷಯವೆಂದರೆ Darshan ರವರು ಜೈಲಿಗೆ ಹೋಗಿರುವಂಥದ್ದು ಅಂತಲೇ ಹೇಳ್ಬೋದು. ಹಾಗಾಗಿ Darshan ಹಾಗೂ ವಿಜಯಲಕ್ಷ್ಮಿ ಅವರು ಇತ್ತೀಚಿನ ದಿನಗಳಲ್ಲಿ ಯಾವಾಗಲೂ ಖುಷಿಯಾಗಿ ಚೆನ್ನಾಗಿ ಇರುತ್ತಿದ್ದರು. ಹಾಗಾಗಿ ಇಂದು ಯಾವಾಗಲೂ ಬೇಸರದಿಂದ ಇರುತ್ತಿರುತ್ತಾರೆ. ಹಾಗೂ ಜೈಲಿನಲ್ಲಿ ಕುಸಿದು ಕುಸಿದು ಬಿದ್ದ ವಿಜಯಲಕ್ಷ್ಮಿ ಅವರು Darshan ರವರನ್ನು ಭೇಟಿ ಮಾಡಲು ಹೋಗಿದ್ದಾಗ ಪವಿತ್ರ ಗೌಡರವರನ್ನು ಪವಿತ್ರ ಗೌಡರವರು ತಲೆ ತಗ್ಗಿಸಿ ಮುಖವನ್ನು ಒಂದು ಬಾರಿ ಇಟ್ಟುಕೊಂಡಿದ್ದಾರೆ. Darshan ರವರನ್ನು ನೋಡಲು ಹೋದ ವಿಜಯಲಕ್ಷ್ಮಿ ಅವರು ಬೇಸರದಿಂದ ಮಾತನಾಡಿಕೊಂಡು ಸಂದೇಶವನ್ನು ಕಳಿಸಿದ Darshan ರವರು Devil ಸಿನಿಮಾವನ್ನು ಎಂಟರ್ ಎಂಟರ್ಟೈನ್ಮೆಂಟ್ ರೀತಿ ನೋಡಬೇಕು ಎಂದು ಎಲ್ಲ ಫ್ಯಾನ್ಸ್ಗಳಿಗೆ ತಿಳಿಸಿದ್ದಾರೆ ಅಂತಲೇ ಹೇಳಬಹುದು. ಈ ರೀತಿಯಾಗಿ ವಿಜಯಲಕ್ಷ್ಮಿ ಅವರು ತನ್ನ ಪತಿಯನ್ನು ಭೇಟಿ ಮಾಡಲು ಹೋದಾಗ ಪವಿತ್ರ ಗೌಡರವರು ಮಾಡಿದ್ದರು. ಯಾವಾಗಲೂ ನಗುನಗುತ್ತಾ ಮಗಳ ಜೊತೆ ಚೆನ್ನಾಗಿದ್ದ ಪವಿತ್ರ ಗೌಡರವರು ಜೈಲಿಗೆ ಬಂದ ನಂತರ ಅವರಿಗೆ ಕಾಲು ಹಿಡಿದು ಕಟ್ಟು ಕಟ್ಟು ಹಾಕಿದಂತಾಗಿದೆ. ಹಾಗೂ ಊಟ ನಿದ್ರೆಯನ್ನು ಬಿಟ್ಟು ದೂರವಾಗಿ ಮಗಳನ್ನು ದೂರವಾದ ನಂತರ ಅವರು ಬೇಸರದಿಂದ ಇದ್ದಾರೆ ಅಂತಲೇ ಹೇಳಬಹುದು. ಹಾಗಾಗಿ ಪವಿತ್ರ ಗೌಡರವರು ಬೇಸರದಿಂದ ವಿಜಯಲಕ್ಷ್ಮಿ ಅವರನ್ನು ಕಂಡು ಕಣ್ಣೀರು ಹಾಕುತ್ತಾ ತಲೆ ತಗ್ಗಿಸಿ ಕುಳಿತಿದ್ದರು ಜೈಲಿನಲ್ಲಿ ಅಂತಲೇ ಹೇಳಬಹುದು. ಇದನ್ನೆಲ್ಲ ಕಂಡ ವಿಜಯಲಕ್ಷ್ಮಿ ಅವರು ಹೃದಯ ಒಡೆದಿದೆ ಎಂದು ಹಾರ್ಟ್ ಬ್ರೇಕಿಂಗ್ ಎಮೋಜಿಯನ್ನು ಹಾಕಿದ್ದಾರೆ. ಈ ರೀತಿಯಾಗಿ ವಿಜಯಲಕ್ಷ್ಮಿ ಅವರು Darshan ರವರನ್ನು ಚೆನ್ನಾಗಿ ಆರಾಮಾಗಿ ನೋಡಿಕೊಂಡು ಮಾತನಾಡಿಕೊಂಡು ಬಂದಿದ್ದಾರೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ಕಾಮೆಂಟ್.